ಏ ಅವನ ಹೆಸರು ಸಿದ್ದಪ್ಪನ?
ಸಿದ್ದು ಅಂತ ಇತ್ತು ತಾನೆ? ಏನಿಲ್ಲ, ಆಕ್ಚುಲಿ ಮದುವೆಗೆ ಹೋಗಿದ್ವಲ್ಲ ಊಟಕ್ಕೆ, ಎರಡು ಬಾಳೆಹಣ್ಣು ಕೊಟ್ರು. ನಂದೊಂದು ಭುವನ್ದು ಒಂದು ಬಾಳೆಹಣ್ಣು.
ಏಯ್ ಮನೆ ಬಿಡ್ತವನೆ ಸಂತೋಷ್ ಮಾಡೋದು. ಸೊ ಗೈಸ್, ಇವಾಗ ಏರ್ಪೋರ್ಟ್ ಅಂದ್ರೆ ಹೆಬ್ಬಾಲ ಸೈಡಲ್ಲಿ ಏರ್ಪೋರ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Welcome back to my new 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 vlog guys. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ ನಮ್ಮ ಮನೆ ರೋಡಿಂದ. ಈಗ ನಾನು ಸತ್ಯ ಮನೆ ಹತ್ರ ಹೋಗ್ತಾ ಇದ್ದೀನಿ. ಸತ್ಯನ ಪಿಕ್ ಮಾಡಿಕೊಂಡು ಚಿಕ್ಕಬಾಣಾವರಕ್ಕೆ ಹೋಗಬೇಕು. ಏನಕ್ಕೆ ಅಂದರೆ ಒಂದು ನನ್ನ ಫ್ರೆಂಡ್ ಅವರ engagement ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದು ಹನ್ನೆರಡು ಐವತ್ತು ಆಗೋಗಿದೆ. ಅವನ ಪಾಪ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡು ಅಂತಂದ. ಬಟ್ ಸತ್ಯ ಅವ್ರ ಅಜ್ಜಿ ಮನೇಲಿ ಲಾಸ್ಟ್ ವ್ಲಾಗ್ ನೋಡಿದರೆ ಕುಕ್ಕಿಂಗ್ ವ್ಲಾಗಲ್ಲಿ ಅವನು ಮತ್ತಿಕೆರೆಯಲ್ಲೇ ಇಳ್ಕೊಂಡಿದ್ದ. ಸೊ ಅದಕ್ಕೆ ಅವನು ಅಲ್ಲಿಂದ ಬಂದು ಇವಾಗ ಮನೇಲಿ ಇದ್ದಾನೆ. ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿಯಾಗಿರ್ತೀನಿ ಬಾ ಅಂದಿದ್ದ. ಸೊ ಅದಕ್ಕೆ ಇವಾಗ ಹೊರಡ್ತಾ ಇದ್ದೀನಿ. ಅವನ್ನ ಪಿಕ್ ಮಾಡಿಕೊಂಡು ಹೊರಡೋಣ ಬನ್ನಿ. ಲೇಟ್ ಮಾಡ್ದಿರಿ ಹೊರಡೋಣ, ಹನ್ನೆರಡು ಲೇಟ್ ಆಗೋಗಿದೆ. Let's go. So guys, finally ಸತ್ಯ ಅವ್ರ ಮನೆ ಹತ್ರ ಬಂದಿದ್ದೀನಿ. ಅವ್ನು ರೆಡಿ ಆಗ್ತಾಯಿನಂತೆ, ಇನ್ನು ಒಂದೇ ನಿಮಿಷ ಬಂದೆ ಅಂತಂದ. ಶೂನ ಚಪ್ಪಲಿನ ಅಂತ ಕೇಳ್ದ. ಶೂ ಒಂದೇ, ಶೂ ಹಾಕೊಂಬರ್ತಾನೆ ಅನ್ಸತ್ತೆ.
ಬಂದ್ವಿ.
ಗೈಸ್ ಫೈನಲಿ ಹಾಂ ರೀಚ್ ಆಗಿದ್ದೀವಿ. ಏ ಅವನ ಹೆಸರು ಸಿದ್ದಪ್ಪನ?
ಸಿದ್ದು ಅಂತ ಇತ್ತು ತಾನೆ?
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ ಇಲ್ಲ.
ಸಿದ್ದು ಅಂತ ಗೊತ್ತು ಗೈಸ್, ಒರಿಜಿನಲ್ ನೇಮ್ ನಂಗೆ ಗೊತ್ತಿಲ್ಲ.
ಹಾ,
ಲೇ, ಯಾರ ನೀವು?
ಬಟ್ ಕರೆಕ್ಟಾಗಿ ಬಂದಿದೀವಿ ಎಲ್ಲೋ ಗೊತ್ತಿಲ್ಲ.
ಬನ್ನಿ ಹೋಗಿ ನೋಡೋಣ. ಅವನೇನೋ ಕಾಣಿಸಿದ್ರು ಓ ಇದೇ ಮದುವೆ ಅಂತ, ಅಥವಾ ಇದೇ ಎಂಗೇಜ್ engagement, ಇಲ್ಲ ಅಂದರೆ ಮನೆಗೆ ಹೋಗ್ಬಿಡೋಣ.
engagement, ನಿಶ್ಚಿತಾರ್ಥ.
ಅಷ್ಟೇ. ಏನಂತೀರಾ?
ಅದೆಲ್ಲ ಗೊತ್ತಾಗತ್ತೆ ಬಿಡಿ. ಬನ್ನಿ ಮೇಲ್ಗಡೆ ಹೋಗಿ ಸಿಗ್ತೀನಿ. ಬಾಯ್. ಆಯ್ತು, ಯಾರು ಬಂದಿಲ್ವಾ? ಅಣ್ಣನ ಜೊತೆ ಬಂದೇ ಇಲ್ಲ ಸುದೀಪ್ ಅಣ್ಣನ ಹಾ ಪರ್ಸ್ನಲ್ ಆಗಿ
ಗೈಸ್ ನೋಡಿ, ಇಲ್ಲಿ ವಾಚೇ ವರ್ಕ್ ಆಗ್ತಾ ಇಲ್ಲ.
ಗೈಸ್ ಇವಾಗ ನೋಡ್ತಾ ಇನ್ನು ವರ್ಕೇ ಆಗ್ತಿಲ್ಲ ಗೈಸ್.
ಇಲ್ಲಿ ವಾಚ್ ವರ್ಕ್ ಆಗ್ತಾ ಇಲ್ಲ. ಅಟ್ಟೆ ಕೊಇನ್ಸಿಡೆನ್ಸ್ ಅಲ್ಲೂ ನೋಡಿ, ಆ ವಾಚ್ ನಿಂತೋಗ್ಬಿಟ್ಟಿದೆ.
Guys finally ಇವಾಗ ಮಾತಾಡಿಸ್ಕೊಂಡು ವಿಶ್ ಮಾಡಿದಾಯ್ತು. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗಿ ಊಟ ಮಾಡೋಣ. ಸೊ ಬನ್ನಿ ಬ್ಯಾಟಿಂಗ್ ಮಾಡೋಣ.
ನೀವು ಸುಂದರವಾಗಿದ್ದೀರಾ, ನನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದೀರಾ.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ.
ಗೈಸ್ ಫೈನಲಿ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊಡ್ತಾ ಇದೀವಿ, ಬನ್ನಿ ಹೋಗೋಣ.
ಬೇಡಲ್ಲಿ ಕೊಡೋಣ.
ಗೈಸ್ ಇವಾಗ ಮನೆಗೆ ಹೊಡ್ತಾ ಇದೀವಿ. ಗಾಡಿ ಎಲ್ಲ ಪಾರ್ಕಿಂಗಿಂದ ತೆಗೆದಾಯ್ತು. ಅದು ಒಂದು ದಾರಿ ಮುಚ್ಚೋದ್ರೆ ಇನ್ನೊಂದು ದಾರಿ ಓಪನ್ ಆಗತ್ತೆ ಅಂತಾರಲ್ಲ, ಆ ಥರ ಆಯಿತು. ನಾನು ನಿಲ್ಸಿದ ಗಾಡಿ
ಯಾವ ಇವು ಇವೆಲ್ಲ?
ನಾನು ನಿಲ್ಸಿದ ಗಾಡಿ ಹಿಂದ್ಗಡೆ
ಇನ್ನೊಂದಿತ್ತು ಗಾಡಿ, ಅದಕ್ಕೆ ನಾವು ಅದನ್ನ ಮುಂದಗಡೆಯಿಂದ ತೆಗೆದ್ವಿ. ಆಮೇಲೆ ಇವಾಗ ಮನೆಗೆ ಹೋಗ್ಬೇಕಾಗಿತ್ತು. ಆಮೇಲೆ ಬೇರೆ ಒಂದು ಮೂರ್ನಾಲ್ಕು ಲೊಕೇಶನ್ ಹುಡ್ಕಿದ್ವಿ. ಹೆಸರುಘಟ್ಟ ಲೇಕು ಮತ್ತು government filament training institute, grass land ಎಲ್ಲ ಹುಡ್ಕಿದ್ವಿ. ಎಲ್ಲಾನು ಒಂಬತ್ತುವರೆ ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರು.
ಹನ್ನೆರಡು ಕಿಲೋಮೀಟ್ರು
ಹೋಗೋಕ್ಕೆ ಹೋಗೋಕೆ ಪ್ರಾಬ್ಲಮ್ ಇಲ್ಲ, ಬಟ್ ಇರೋ ಪ್ರಾಬ್ಲಮ್ ಏನಂದ್ರೆ ಪೆಟ್ರೋಲ್ ಇಲ್ಲ.
ಪೆಟ್ರೋಲ್.
अच्छा,
ಅದಕ್ಕೋಸ್ಕರ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ.
ठीक है।
ಅಷ್ಟೇ ಅಲ್ಲ,
ಮನೆಯೇ ಮಂತ್ರಾಲಯ.
ಮನೆಯ ಮಂತ್ರಾಲಯ ಅಷ್ಟೇನೆ. Okay bye.
ಏ ಹಸು
ಹ್ಞೂ ಹಸು ಹಸು ಹಾಂ ನೋಡಿ ಇಲ್ಲೇ ಸಿಕ್ತು ಹಸು. ಮಿಷನ್ ಫೇಲ್ ಆಗಿಲ್ಲ, ಮಿಷನ್ ಇವಾಗ ಪಾಸ್ ಆಗುತ್ತೆ. ಹಸು ಸಿಕ್ತು ನಮಗೆ. ನಾವು ಹಸುಗೆ ಕೇಳ್ತೀವಿ ಲೊಕೇಶನ್ ಯಾವ ಕಡೆಗೆ ಅಂತ. ಅಲ್ಲಿ ನೋಡಿ, ಅಲ್ಲಿ ಅಲ್ಲೂ ಒಂದೆರಡು ಹಸು ಇದೆ.
ಬಾಳೆಹಣ್ಣು ಕೊಡೋಗು.
ಏನಿಲ್ಲ, ಆ್ಯಕ್ಚುಲಿ ಮದುವೆಗೆ ಹೋಗಿದ್ವಲ್ಲ ಊಟಕ್ಕೆ, ಎರಡು ಬಾಳೆಹಣ್ಣು ಕೊಟ್ಟರು. ನಂದೊಂದು ಬೂಂದು ಒಂದು ಬಾಳೆಹಣ್ಣು.
ಏಯ್
ಲವ್ ಬಂದಾಗ ಕಚ್ಬಿಡ್ತೀನಿ.
ಊಟ ಕೊಟ್ಟಿದ್ದು ಬಾಳೆಹಣ್ಣು
ನಿಮ್ಮನ್ ಯಾವನು ಉದ್ಧಾರ ಮಾಡಕ್ಕಾಗಲ್ಲ, ಹೋಗ್ ಹಾಳಾಗೋಗು.
ಯಂತ್ರ ಊಟ ಮಾಡಿ ಜಾಸ್ತಿ ಆಯ್ತಲ್ಲ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹಸು ಕೊಡೋಣ ಅಂತ ಅಂತ ಹೋಗ್ತಾ ಇದೀವಿ.
ನಿಂದು ಎಂಥ ತ್ಯಾಗ ಪುಣ್ಯಾತ್ಮ ಪುಣ್ಯಾತ್ಮ.
I guys ಬಿದ್ದೋಯ್ತು ಬಾಳೆಹಣ್ಣು.
No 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 no, ನೀವು ನೀವು ಅದೇ ತಪ್ಪು ತಿಳ್ಕೊಂಡಿದ್ದೀರಿ.
ಗುಡ್ ತಿನ್.
ನೋಡ್, ಬಾಳೆ ನೋಡಿದ ತಕ್ಷಣ ಹಿಂದೆ ಹೋಯ್ತು, ಬಾಳೆ ಕೊಟ್ಟಾಗ ಹತ್ರ ಬಂತು.
ಹ್ಞೂ ಇನ್ನೊಂದು ಇಲ್ಲಿ ಕೆಳಗಡೆ ಏನೋ ಬಿದ್ದೋಯ್ತು, ತಿನ್ನು, ಅದು ತಿನ್ನು. ಇಲ್ಲಿ ಇಲ್ಲಿ ತಿನ್ನು. ಯಾವ ಇವಾಗ bhuvan ಮನೆಗೆ ಬಂದಿದ್ದೀವಿ. ನಿನ್ನೆ ಅದೊಂದು ವ್ಲಾಗು ಎಡಿಟ್ ಮಾಡಬೇಕಾಗಿತ್ತಂತೆ, ಅದಕ್ಕೆ ಕರ್ಕೊಂಬಂದ ಬಾ ಮನೆಗೆ ಅಂತ. ಹೇಗರು ಟೆನ್ ಡೇಸ್ ಹಾಲಿಡೇ ಇದೆ ಕಾಲೇಜಿಗೆ, ಅದಕ್ಕೆ.
The next day.
ಗೈಸ್, ನಿನ್ನೆ ನೋಡಿದ್ರಿ, ಮನೆಗೆ ಬಂದ್ಬಿಟ್ಟು ವ್ಲಾಗ್ ಎಡಿಟ್ ಮಾಡಿ ವ್ಲಾಗ್ ಅಪ್ಲೋಡ್ ಮಾಡಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಸೊ ಸತ್ಯ ಆಮೇಲೆ ಅವ್ರ ಮನೆಗೆ ಹೋದ, ಎಂಟು ಗಂಟೆ ಹಂಗೆ ಹೋದ ಅನಿಸುತ್ತೆ ಮನೆಗೆ. ಸೊ ಇವಾಗ ನಾನು ಮತ್ತಿಕೆರೆಗೆ ಹೋಗ್ತಾಯಿನಿ ಸಂತು ಅವ್ರ ಮನೆಗೆ. ಸೊ ಇವಾಗ ನಾನು ಅವ್ರ ಮನೆಗೆ ಹೋಗಿ ಅವನ ಜೊತೆ ಕಾರಲ್ಲಿ ಹೋಗ್ಬೇಕು, ಮೀನ್ಸ್ ಕಾರ್ ನಾನು ತೊಗೊಂಡು ನಾನು ಓಡಿಸ್ಬೇಕು. ಸೊ ಬನ್ನಿ, ಇವಾಗ ಸಂತೋಷ್ ಅವ್ರ ಮನೆ ಹತ್ರ ಹೋಗಿ ಸಿಗ್ತೀನಿ. ಗೈಸ್, ಫೈನಲಿ ಸಂತೋಷ್ ಮನೆಗೆ ಬಂದಿದ್ದೀನಿ. ಬನ್ನಿ ಮೇಲೆ ಹೋಗಿ ಅವ್ನು ರೆಡಿ ಆಗೋನ ಇಲ್ವೋ ನೋಡೋಣ. ಪಕ್ಕ ರೆಡಿ ಆಗಿರಲ್ಲ ನನ್ನ ಪ್ರಕಾರ. Let's see. ಮನೆ ಬಿಡ್ತವನೆ ಸಂತೋಷ್. ಏನು ಸಂತೋಷ್, ಕಾಶಿಗೆ ಹೊರಡ್ತಿದ್ಯಾ?
ನೋಡು ಬ್ಯಾಗ್ ಎಷ್ಟು ದೊಡ್ಡ.
ಸೊ ಇವಾಗ ಫೈನಲಿ
ಮಹಾಕುಂಭಮೇಳ ನಡೀತಿದೆ ಪ್ರಯಾಗ್ರಾಜಲ್ಲಿ.
ಹಾಂ
ಮಹಾಕುಂಭಮೇಳ ನಡೀತಿದೆ ಪ್ರಯಾಗ್ರಾಜಲ್ಲಿ.
ಹಾಂ
ನೂರೈವತ್ತು ವರ್ಷಕ್ಕೆ ಒಂದ್ಸತಿ ಮಾಡೋದದು.
ಅದಕ್ಕೆ ನಿನಗೆ ನೂರ ಅಲ್ಲ ನಿನಗೆ ನೂರೈವತ್ತು ವರ್ಷ ಆಗಲ್ಲ, ಅದಕ್ಕೆ ಈಗಲೇ.
ಅಲ್ಲಿಗೆ ಹೊರಡ್ತೀನಿ. ಅಷ್ಟೆಲ್ಲ ಬದುಕಲ್ಲ ಅಂದ್ಬಿಟ್ಟು ಇವಾಗಲೇ ಹೋಗ್ತೀನಿ.
ಸೊ ಬನ್ನಿ ಈಗ
ಪ್ರಯಾಗ್ರಾಜ್ಗೆ ಹೋಗೋಣ.
ಅವನ ಏರ್ಪೋರ್ಟ್ ಬಿಟ್ಟು ಹೊರಡೋಣ. ಎಲ್ಲೋ ಯಾಕೋ ಕಾರಂದಲ್ಲೋ ಊಡಿ ಬಿಡ್ತವನೆ, ಬಾಯ್ ಹೇಳ್ಬಿಡ್ರಿ.
ಏನೋ ಒಂಟ ನಾಮ ಹಾಕೊಂಡ್ಗೆಲ್ಲ ಒಂಟ. ಏ ಹೆಂಡತಿ ಮಗಳ ಜೊತೆ ತಿರುಪತಿ ಹೋಗ್ಬತ್ತೀನಿ ಗುರು. ಸಿಂಪಲ್ ಆಗಿ ಹೇಳೋ, ಊರ್ ಬಿಡ್ತಾ ಇದೀನಿ ಅಂತ.
ಕಾರ್ ಹತ್ರ ಹೋಗೋಣ.
ಗೈಸ್, ಫೈನಲಿ ನಮ್ಮ ಸಂತುನ ಡ್ರಾಪ್ ಮಾಡೋಕ್ಕೆ ಅಂತ ಇತ್ತು ಕೊಡ್ತಾ ಇದೀವಿ.
ಲೆಫ್ಟು
ಸೊ ಬನ್ನಿ ಹೋಗೋಣ. ಇವ್ರ ಕಾರ್ ಚೆನ್ನಾಗಿದೆ ಗೈಸ್, ಮಾಡೋದು. ಸೊ ಗೈಸ್, ಇವಾಗ ಏರ್ಪೋರ್ಟ್ ಅಂದ್ರೆ ಹೆಬ್ಬಾಲ ಸೈಡಲ್ಲಿ ಏರ್ಪೋರ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಹಾ, ಈ ಜನ್ರೇಷನ್ ಅಲ್ಲಿ ಫ್ರೆಂಡ್ಶಿಪ್ ಅಲ್ಲಿ ಮ್ಯಾಚಿಂಗ್ ಅಂದ್ರೆ ಈಗ ನಾನು ಸಂತು ಆಗ್ಲಿ, ಸಂತು ಸತ್ಯ ಆಗ್ಲಿ, ಇಲ್ಲ ನಾವ್ ಮೂರ್ ಜನ ಆಗ್ಲಿ, ಅದೇ ಬೇರೆಯವ್ರಾಗಿತ್ತು ಅಂದ್ರೆ ಇವಾಗ ಒಬ್ನಿಗೆ ದೇವ್ರ ಸಾಂಗ್ ಇರತ್ತೆ ಇಷ್ಟ ಆಗಿರತ್ತೆ, ಮತ್ತೆ ಹಳೆ ಸಾಂಗ್ಸ್ ಇಷ್ಟ ಇರತ್ತೆ, ಇನ್ನೊಬ್ಬಂಗೆ ಈ ಮಾಡ್ರನ್ ಡಿಚಿಕ್ ಡಿಚಿಕ್ ಆ ತರ ಸಾಂಗ್ಸ್ ಇಷ್ಟ ಇರತ್ತೆ. ಅಲ್ಲಿ ಕ್ಲಾಶ್ ಆಗುತ್ತೆ, ಏಯ್ ಥೂ ತೆಗಿಯಲಿ ಹಂಗೆ ಹಿಂಗೆ ಅಂತ. ಬಟ್ ನಮ್ಮಲ್ಲಿ ಹೆಂಗೆ ಅಂದ್ರೆ ದೇವ್ರ ಸಾಂಗ್ಸ್ ಜಾಸ್ತಿ ಕೇಳ್ತೀವಿ, ಯಾಕಂದ್ರೆ ನಮ್ಮ ಮೂರ್ ಜನದ್ದು ಒಂದೇ ಇದು ಬ್ರಾಹ್ಮಿಣೆ. ಅಂಡ್ ಇನ್ನೊಂದೇನು ಅಂದ್ರೆ ನಮ್ಮ ಮೂರ್ ಜನಕ್ಕೂ ದೇವ್ರ ಭಕ್ತಿ ಜಾಸ್ತಿ ಇದೆ. ಆ ಇನ್ನೊಂದೇನು, ಹಳೆ ಸಾಂಗ್ಸ್ ತುಂಬಾ ಜಾಸ್ತಿ ಇಷ್ಟ ಕೇಳೋದಕ್ಕೆ.
Kannada ಓಲ್ಡ್.
ಒಟ್ನಲ್ಲಿ kannada ಸಾಂಗ್ಸ್ ಕೇಳೋದಕ್ಕೆ ತುಂಬಾ ಇಷ್ಟಪಡ್ತೀವಿ. ಬೇರೆಯವ್ರ ತರ ಆ ಯಾವ್ದಾದ್ರು ಹಿಂದಿ ಸಾಂಗ್ಸ್ಗಳು ಅವೆಲ್ಲ ಥೂ ಥೂ ಥೂ, ನಮ್ಗೆ ಅದೆಲ್ಲ ಸಂಬಂಧನೇ ಇಲ್ಲ.
ಕೊರಿಯಾ.
ಅದಕ್ಕೆ ನಾವು ಕರೆಕ್ಟ್ ಮ್ಯಾಚಿಂಗ್ ಜೋಡಿಗಳು ಅಂತ ನಿನ್ನೆ ಸತ್ಯ ಹತ್ರ ಮಾತಾಡ್ತಿದ್ದೆ, ಅದನ್ನ ಹೇಳ್ದೆ ಇವಾಗ.
ಎಷ್ಟೊಂದ್ ಜನ ದೃಷ್ಟಿ ಎಲ್ಲ ತೆಗಿತ
ಅಯ್ಯೋ ಎಷ್ಟು ಜನ ದೃಷ್ಟಿ ಬಿದ್ದಿದೆ ಗೊತ್ತಾ ಗೈಸ್.
ದೃಷ್ಟಿ ಎಲ್ಲ ತೆಗಿತಿದ್ದಾರೆ ಇನ್ನೊಬ್ಬೊಬ್ರು.
ಯಾರ್ಯಾರೋ ಬೇರೆಯವರು ನಿಮ್ ಫ್ರೆಂಡ್ಶಿಪ್ ಹಂಗೆ ಇಲ್ಲಿ ದೃಷ್ಟಿ ತೆಗಿತಾರೆ. ನಾವ್ ಎದುರುಗಡೆ ಇದ್ದಾಗ ಹಿಂಗ್ ತೆಗೆದು ಹಿಂಗ್ ಅಂತಾರೆ. ನೀವು ತೆಗ್ದು ಬಿಡಿ ನೋಡ್ಬೇಕಾದ್ರೆ. ಟಿವಿಲಿ ನಾವೆಲ್ಲ ಬರ್ತೀವಲ್ಲ, ನಾವೆಲ್ಲ ಏನ್ ಗೊತ್ತಾ ಸ್ಪೆಷಾಲಿಟಿ, ಫೋನಲ್ಲೂ ಬರ್ತೀವಿ, ಟಿವಿಲೂ ಬರ್ತೀವಿ, ಎಲ್ಲೆಲ್ಲೂ ಇದೀವಿ ನಾವು. ಏನಕ್ಕೆ ಹಿಂಗ್ ಹೇಳ್ತಾ ಇದೀನಿ ಅಂದ್ರೆ, ಎಷ್ಟೊಂದ್ ಜನ ಸೀರಿಯಲ್ ಸೀರಿಯಲ್ ಅವರು ಆ ಟಿವಿಲಿ ಬರ್ಬೇಕು ಅಂದ್ರೆ ತುಂಬಾ ಕಷ್ಟ ಪಡ್ತಾರೆ.
ಲೆಫ್ಟ್ ಅಲ್ಲಿ ಕೆಳಗಡೆ.
ನಾವ್ ಏನಿಲ್ಲ, ಫೋನ್ ಇಟ್ಕೊಂತೀವಿ, ನಾವ್ ನಾವೇ ಹಾಕೊಂತೀವಿ, ನಾವ್ ನಾವೇ ಬರ್ತೀವಿ. ಇಲ್ಲ ಲೆಫ್ಟಾ?
ಏ ಮುಂದೆ ಮುಂದೆ ಲೆಫ್ಟ್ ತಗೋ.
ಸೊ ಇಷ್ಟೆಲ್ಲ ನಡೀತಿದೆ ನೋಡಿ. ಏರ್ಪೋರ್ಟಿಗೆ ಹೋಗ್ತಾ ಇದೀವಿ, ಏರ್ಪೋರ್ಟ್ ಹತ್ರ ಹೋಗಿ ಸಿಗ್ತೀವಿ ಸಿಗ್ತೀವಿ ಗೈಸ್. ಫೈನಲಿ ಸಂತನ ಏರ್ಪೋರ್ಟಲ್ಲಿ ಹತ್ಸಿ ಏರ್ಪೋರ್ಟಿಂದ ಕೆಳಗಿಳಿಸಿ ಯಾವುದೋ ಊರಿಗೆ ಕರ್ಕೊಂಡ್ ಬಂದಿದ್ದೀನಿ ನೋಡಿ. ರೂಮ್ ಮಾರಿ ಏನಂತೆ ಕಾಶಿಲಿ, ಕಾಶಿಗೆ ಬಂದಿದ್ದೀವಿ. ಕಾಶಿಲೂ ಕನ್ನಡದ ಮಾತಾಡ್ತಾರೆ ಗೈಸ್, ಎಲ್ಲ ಕನ್ನಡದ ಬೋರ್ಡ್ ಹಾ ನಾವೇ ಹಾಕ್ಸಿದೀವಿ.
ಬೋರ್ಡ್ ಎಲ್ಲ ಕನ್ನಡದಲ್ಲೇ ಇದೆ.
ಸೊ ಬನ್ನಿ ಹೋಗೋಣ
ದೊಡ್ಡಮ್ಮ ಚಿಕ್ಕಮ್ಮ ರಮ್ಮ, ಪಚ್ಚೆ ಬಳೆಗಳ ತೊಟ್ಟವಳೆ, ಪಟ್ಟು ಸೀರೆಯನ್ನು ಉಟ್ಟವಳೆ, ಪಚ್ಚೆ ಬಳೆಗಳ ತೊಟ್ಟವಳೆ, ಪಟ್ಟು ಸೀರೆಯನ್ನು ಉಟ್ಟವಳೆ, ಅರಿಶಿನ ಕುಂಕುಮ ಶೋಭಿತಳೆ, ಬಾರಮ್ಮ ಮಾರಮ್ಮ.
ಗೈಸ್. ಇವಾಗ ಹೋಗ್ತಾ ಇದ್ದಾನೆ
ಉಭಯ ಮಾರಮ್ಮನವರ ಉತ್ಸವ ಬಿಂಬಗಳಿಗೆ ಭಕ್ತಾದಿಗಳಿಂದ ಹಾಲಿನ ಅಭಿಷೇಕ ಜರುಗುತ್ತಿದ್ದು, ಒಳಭಾಗದಲ್ಲಿ ಭಕ್ತರು ಅಮ್ಮನಿಗೆ ಹಾಲನ್ನು ಅರ್ಪಿಸಿ ತದನಂತರ ಜರುಗುತ್ತಿರುತ್ತವೆ. ನಾಳೆ ಇನ್ನೂ ಹೆಸರಾಂತ ಕಲಾವಿದರಿಂದ ಇದೇ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮಗಳು ಜರುಗಲಿ.
ಇಷ್ಟ ಆದ್ರೆ ಲೈಕ್ ಮಾಡಿ.
ಗೈಸ್. ಫೈನಲಿ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಕಾರಲ್ಲಿ ಬಂದು ಕೂತ್ಕೊಂಡ್ವಿ. ಇವಾಗ ಮನೆಗೆ ಹೊರಡ್ತಾ ಇದೀವಿ. ಏ ಮುಚ್ಚು ಬಾಯ್. ಸೊ ಫೈನಲಿ ಈ ವ್ಲಾಗ್ನ ಇಲ್ಲೇ ಸ್ವಲ್ಪ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದೀನಿ. ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೆ ಗೆಲುವೆ ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. See in the next vlog. Take care. Bye bye.
Good bye.
Good bye. Bye.
Good bye. ಏನೋ
ಕೈ ಹೊಡಿ.
ಬಾಯ್.